ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಹರೀಶ್ ಪಿ ಕೆ. ಉತ್ಸಾಹಿ ಕನ್ನಡಿಗ ಚಾನಲ್ಗೆ ಸ್ವಾಗತ. ಇಂದು ನಾವು ಪ್ರವಾಸ ಹೊರಡುತ್ತಿದ್ದೇವೆ ಒಂದು ವಿರೋಚಿತ ಅದ್ಭುತ ಇತಿಹಾಸದ ಹಾದಿಯತ್ತ. ಸ್ನೇಹಿತರೆ, ಭಾರತದ ದಕ್ಷಿಣ ಭಾಗದಲ್ಲಿ ಸುವರ್ಣ ಯುಗವೊಂದನ್ನು ಸೃಷ್ಟಿಸಿದ ಸಾಮ್ರಾಜ್ಯದ ಕಥೆ ಇದು. ಮಧ್ಯಯುಗ ಭಾರತದ ಇತಿಹಾಸದ ಒಂದು ಸುವರ್ಣ ಅಧ್ಯಯನವಾದ ಚಾಲುಕ್ಯ ಸಾಮ್ರಾಜ್ಯದ ಶಕ್ತಿಶಾಲಿ ಚಕ್ರವರ್ತಿ, ಅಜೇಯ ಯೋಧ, ಕನ್ನಡದ ಸಾಹಿತ್ಯ, ಕಲೆ, ವಾಸ್ತುಶಿಲ್ಪಗಳನ್ನು ಪ್ರೋತ್ಸಾಹಿಸಿ ಕನ್ನಡತನದ ಉದಯಕ್ಕೆ ಕಾರಣಕರ್ತನಾದ ನಮ್ಮ ಕನ್ನಡದ immadipulakeshi ಕಥೆ ಇದು. ಕ್ರಿಸ್ತಶಕ ಆರುನೂರ ಹತ್ತರಿಂದ ಆರುನೂರ ನಲವತ್ತೆರಡರವರೆಗೆ ಆಳಿದ immadipulakeshi ಇಂದಿಗೂ ಇತಿಹಾಸಗಾರರು ಮತ್ತು ನಮಗೆಲ್ಲ ಅಚ್ಚರಿ ಉಂಟು ಮಾಡುವ ವ್ಯಕ್ತಿತ್ವ. ಅವರನ್ನು ನಾವು ದಕ್ಷಿಣ ಭಾರತದ ನೆಪೋಲಿಯನ್ ಎಂದು ಕರೀಬಹುದು. ಏಕೆ? ಏಕೆಂದರೆ ಅವರ ಸೈನ್ಯ ಅಜೇಯವಾಗಿತ್ತು, ಅವರ ರಾಜ್ಯ ವಿಸ್ತಾರ ಅಪಾರವಾಗಿತ್ತು. ಸ್ನೇಹಿತರೆ, immadipulakeshiಯವರ ಜೀವನದ ಅತ್ಯಂತ ಗಮನಾರ್ಹ ಘಟನೆ ಯಾವುದು ಅಂದರೆ ಹರ್ಷವರ್ಧನನ ಪರಾಭವ. ಹರ್ಷವರ್ಧನನು ಉತ್ತರ ಭಾರತದ ಶಕ್ತಿಶಾಲಿ ಸಾಮ್ರಾಟ. ಅವನ ಸೇನಾಶಕ್ತಿ ಕೂಡ ಅಪಾರ. ಆದರೆ ದಕ್ಷಿಣದ ಕಡೆಗೆ ತನ್ನ ಸಾಮ್ರಾಜ್ಯ ವಿಸ್ತರಿಸಲು ಬಂದಾಗ ಅವನನ್ನು ಎದುರಿಸಿದ್ದು ಇದೇ ನಮ್ಮ ಕನ್ನಡದ ಕಲಿ immadipulakeshi. Narmada ನದಿಯ ತೀರದಲ್ಲಿ ನಡೆದ ಈ ಯುದ್ಧದಲ್ಲಿ ಹರ್ಷನ ದಿಗ್ವಿಜಯ ಸಾಗರ ಇದ್ದಕ್ಕಿದ್ದಂತೆ ನಿಂತು ಹೋಯಿತು. ಪುಲಕೇಶಿಯ ವಿಜಯದಿಂದಾಗಿ ಹರ್ಷನು ದಕ್ಷಿಣದತ್ತ ಮತ್ತೆ ಬರಲೇ ಇಲ್ಲ. ಸ್ನೇಹಿತರೆ, ಪುಲಕೇಶಿ ಕೇವಲ ಒಬ್ಬ ಯೋಧನೇ ಆಗಿರಲಿಲ್ಲ, ಅವನು ಒಬ್ಬ ಮಹಾನ್ ರಾಜತಾಂತ್ರಿಕನೂ ಹೌದು. ಅವನು ಪರ್ಷಿಯಾದ ಶಕ್ತಿಶಾಲಿ ಸಾಸಲಿನ್ ಸಾಮ್ರಾಜ್ಯದ ಚಕ್ರವರ್ತಿ ಎರಡನೇ ರೋಸನೊಂದಿಗೆ ರಾಜತಾಂತ್ರಿಕ ಸಂಬಂಧಗಳನ್ನು ಬೆಳೆಸಿದ್ದ. ಇಬ್ಬರು ಶತ್ರುಗಳಾದ ಹರ್ಷವರ್ಧನ ಮತ್ತು ವರ್ಧನ ಸಾಮ್ರಾಜ್ಯದ ವಿರುದ್ಧ ಒಂದು ಗೂಢಾಚಾರ ಒಪ್ಪಂದ ಮಾಡಿಕೊಂಡಿದ್ದ. ಪುಲಕೇಶಿ ದೂತವರ್ಗ ಪರ್ಷಿಯಾದವರೆಗೂ ಹೋಗಿತ್ತು. kannada ಕಲೆ ಮತ್ತು ಸಂಸ್ಕೃತಿಗೆ ಪುಲಕೇಶಿ ಕೊಟ್ಟ ಮಹತ್ವವು ಅಪಾರವಾದದ್ದು. ಸ್ನೇಹಿತರೆ, ಬಾದಾಮಿ, ಐಹೊಳೆ ಮತ್ತು ಪಟ್ಟದಕಲ್ನಲ್ಲಿ ನಾವು ಇಂದು ನೋಡುವ ಅದ್ಭುತ ವಾಸ್ತುಶಿಲ್ಪದ ಕೆಲಸಗಳು, ದೇವಾಲಯಗಳು ಇವೆಲ್ಲವೂ ಅವನ ಕಾಲದಲ್ಲಿ ಅಭಿವೃದ್ಧಿ ಹೊಂದಿದ್ದವು. ಚಾಲುಕ್ಯ ಶೈಲಿಯ ವಾಸ್ತುಕಲೆ ಭಾರತೀಯ ಕಲೆಯ ಚರಿತ್ರೆಯ ಒಂದು ಸುವರ್ಣಾಧ್ಯಾಯ ಅನ್ಬೋದು. immadipulakeshi ಪರಂಪರೆ ಅಪಾರ.
ಅವನು ಕರ್ನಾಟಕದ ಕರ್ನಾಟಕ ರಾಷ್ಟ್ರಕೂಟದ ಸ್ಥಾಪಕ ಪಿತಾಮಹನೆಂದು ಪರಿಗಣಿಸಲಾಗಿದೆ. ಅವನು ದಕ್ಷಿಣ ಭಾರತದ ರಾಜಕೀಯ ಏಕೀಕರಣಕ್ಕೂ ನಾಂದಿ ಹಾಡಿದವನು. ಅವನ ಆಡಳಿತ ಕೌಶಲ್ಯ, ಸಾಹಸ, ಕಲಾಪೋಷಕತ್ವ ಚಾಲುಕ್ಯ ಸಾಮ್ರಾಜ್ಯವನ್ನು ದಕ್ಷಿಣ ಭಾರತದ ಇತಿಹಾಸದಲ್ಲಿ ಒಂದು ಸುವರ್ಣ ಯುಗವನ್ನಾಗಿ ಮಾಡಿತು. ಸ್ನೇಹಿತರೆ, ಈ ಮಹಾನ್ ಸಾಮ್ರಾಟನ ಅಂತ್ಯ ಹೇಗಾಯಿತು? ಇದು ಇನ್ನೂ ಒಂದು ರಹಸ್ಯವಾಗಿ ಉಳಿದಿದೆ. ಅವನು ಪಲ್ಲವ ರಾಜನಾದ ಮೊದಲ ನರಸಿಂಹವರ್ಮನ ವಿರುದ್ಧ ಯುದ್ಧದಲ್ಲಿ ಕಾಣೆಯಾದನು ಅಥವಾ ಕೊಲ್ಲಲ್ಪಟ್ಟನು ಎಂದು ನಂಬಲಾಗಿದೆ. ಅವನ ಅಂತ್ಯದ ನಿಖರ ವಿವರ ಯಾರಿಗೂ ತಿಳಿದಿಲ್ಲ. ಒಬ್ಬ ವಿಜೇತ ಯೋಧನ ಜೀವನವೇ ಇಂತಹ ರಹಸ್ಯಮಯವಾದ ಅಂತ್ಯವನ್ನು ಹೊಂದಿದೆ. ಸ್ನೇಹಿತರೆ, ಈ ವಿಡಿಯೋ ನಿಮಗೆ ಇಷ್ಟವಾಯಿತೆ? ಇಂತಹ ಅದ್ಭುತ ಇತಿಹಾಸದ ವ್ಯಕ್ತಿತ್ವಗಳ ಬಗ್ಗೆ ಮತ್ತಷ್ಟು ತಿಳಿಯಲು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಮರಿಬೇಡಿ, ಬೆಲ್ ಐಕಾನ್ ಒತ್ತಿ. ಏಕೆಂದರೆ ಇತಿಹಾಸದಲ್ಲಿ ಮರೆಯಾಗಿರುವ ಇನ್ನಷ್ಟು ರೋಚಕ ಕಥೆಗಳನ್ನು ನಿಮ್ಮ ಮುಂದೆ ತರ್ತೀನಿ.
ಉತ್ಸಾಹಿ ಕನ್ನಡಿಗ.